ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ನಾನು ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಶ್ರೀರಾಮಚಂದ್ರರ ಪಟ್ಟಾಭಿಷೇಕಕ್ಕೆ ಬಂದಿದ್ದೀನಿ. ನೆಲಮಂಗಲ ಕೆರೆ ಬೀದಿ ರಾಮ ಮಂದಿರದಲ್ಲಿ ಶ್ರೀ ರಾಮಚಂದ್ರ ಪ್ರಭುಗಳ ಒಂದು ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ನಿನ್ನೆ ಕೂಡ ಶ್ರೀ ಸ್ವಾಮಿಯವರ ಸೀತಾರಾಮ ಕಲ್ಯಾಣೋತ್ಸವ ಆಗಿದೆ. ಭಾಳ ತುಂಬ ಚೆನ್ನಾಗಿರುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಶ್ರೀರಾಮನವಮಿಯ ಮುಂದಿನ ಮುಂಚಿತವಾಗಿ ಶುರುವಾಗಿದ್ದ ಕಾರ್ಯಕ್ರಮ ಶ್ರೀರಾಮನವಮಿ ಆದ ನಂತರ ಕೂಡ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾಯಿದೆ. ಪ್ರತಿದಿನ ಒಂದೊಂದು ಕಾರ್ಯಕ್ರಮ ನಡೆಸಿದ್ದಾರೆ. ಸಂಗೀತ ಸೇವೆ, ಭಜನೆಗಳು, ದೇವರ ಕೀರ್ತನೆ, ದೇವರ ನಾಮ, ನೃತ್ಯ, ಹಾಗೆ ಹಲವಾರು ರೀತಿಯಾದಂಥ ಒಂದು ಸೇವೆಗಳನ್ನ ಮಾಡಿದ್ದಾರೆ. ನಾಟ್ಯವನ್ನು ಕೂಡ ದೇವರ ಮುಂದೆ ಸಮರ್ಪಣೆ ಮಾಡಿ ಪ್ರತಿದಿನವೂ ಒಂದೊಂದು ಕಾರ್ಯಕ್ರಮವನ್ನು, ಸಂಗೀತ ಸುದೆಯನ್ನು, ಭಕ್ತಿಯ ಹೊಳೆಯನ್ನು ಹರಿಸಿ ಈ ನೆಲಮಂಗಲದ ರಾಮ ಮಂದಿರದಲ್ಲಿ ಸಾವಿರಾರು ಜನ ಭಕ್ತರ ಸಮ್ಮುಖದಲ್ಲಿ ಒಂದು ಶ್ರೀರಾಮನ ಪಟ್ಟಾಭಿಷೇಕ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಈ ಕಾರ್ಯಕ್ರಮ ಬಹಳ ಅತ್ಯಂತ ಸುಶ್ರಾವ್ಯವಾಗಿ, ಸುಂದರವಾಗಿ, ಸುಮಧುರವಾದ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆ ಅಂತಂದರೆ ಈ ಕಾರ್ಯಕ್ರಮವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬಂದಿರ್ತಾರೆ. ಯಾಕೆ ಅಂತಂದರೆ ಈ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕು ಸುಮಾರು ಐದು ಶತಮಾನಗಳ ಮೇಲ್ಪಟ್ಟಾದಂಥ ನಮ್ಮ ಭವ್ಯ ಪರಂಪರೆಯ ಹಿಂದೂ ಸನಾತನ ಧರ್ಮದ ನಮ್ಮ ಶ್ರೀರಾಮ ಮಂದಿರ ಶ್ರೀ ಅಯೋಧ್ಯೆಯಲ್ಲಿ ಶ್ರೀರಾಮರ ಒಂದು ದೇಗುಲ ನಿರ್ಮಾಣ ಆಗಿರೋದು ನಮಗೆಲ್ಲ ಸಂತಸವಾದ ವಿಷಯ. ಈ ನಮ್ಮ ರಾಷ್ಟ್ರದ ಹೆಮ್ಮೆಯ ಪ್ರಧಾನಿ, ದೈವ ದೈವಾಂಶ ದೈವಾಂಶ ಸಂಭೂತರಾದಂಥ ಶ್ರೀಯುತ ನರೇಂದ್ರ ಮೋದಿಯವರ ಒಂದು ಸಾರಥ್ಯದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಕರ್ನಾಟಕದ ಎಷ್ಟೋ ಒಂದು ಶಿಲೆಗಳನ್ನ, ಕಲ್ಲನ್ನು ಅಲ್ಲಿ ತಗೊಂಡೋಗಿ ಕೆತ್ತನೆ ಮಾಡಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಮೈಸೂರಿನ
ಯೋಗಿರಾಜ್ ಅವರು ಬಾಲರಾಮನ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಆ ಒಂದು ಸುಂದರ ಮೂರ್ತಿಯನ್ನು ನಾವು ಕಣ್ತುಂಬಿಕೊಂಡಿದ್ದೀವಿ.
ಹೀಗೆ ಅಯೋಧ್ಯೆ ನಗರದಲ್ಲಿ ಕರ್ನಾಟಕದ ಒಂದು ಭವ್ಯ ಪರಂಪರೆ, ಇತಿಹಾಸ. ಯಾಕೆಂದರೆ ಹನುಮಾನ್ ಹುಟ್ಟಿದ್ದು ನಮ್ಮ ಕರ್ನಾಟಕದವರ ಕರ್ನಾಟಕದಲ್ಲಿ ಆಗಿದ್ದರಿಂದ, ಅಂಜನಿ ಬೆಟ್ಟದಲ್ಲಿ ಇರೋದ್ರಿಂದ ಈ ಒಂದು ರಾಮರ ಒಂದು ಸೇವಾಕಾಂಕ್ಷಿ, ರಾಮರ ಬಂಟ ಹನುಮಂತನ ಒಂದು ಪ್ರೀತಿ ಈ ಒಂದು ಕರ್ನಾಟಕದ ಮೇಲೆ ಅತ್ಯಂತ ಬಹಳ ನಂಟನ್ನು ಉಳಿಸ್ಕೊಂಡು ಬಂದಿರೋಂಥದ್ದು. ಹಾಗಾಗಿ ಈ ನಮ್ಮ ರಾಮ ಚಂದ್ರರ ಪ್ರಭುವಿನ ಈ ಒಂದು ಸುಮಧುರವಾದ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ನೆಲಮಂಗಲದಲ್ಲಿ ರಾಮ ಪಟ್ಟಾಭಿಷೇಕ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ ಅನ್ನೋದಕ್ಕೆ ಸಾಕ್ಷೀಕರಿಸಿದ್ವಿ ನಾವೆಲ್ಲರೂ ಅನ್ನೋದಕ್ಕೆ ಭಾಳ ಸಂತೋಷವಾಗುತ್ತೆ. ನಮ್ಮ ಋತ್ವಿಕ ಬಂಧುಗಳು ತುಂಬ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಕ್ರಮಬದ್ಧವಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ರು. ತುಂಬ ಚೆನ್ನಾಗಿರುವಂಥ ಕಾರ್ಯಕ್ರಮ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕೆಂದರೆ ನಿನ್ನೆ ಕೂಡ ಸೀತಾರಾಮ ಕಲ್ಯಾಣ ಆಯಿತು, ನಾನು ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಆದರೆ ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ ಮಾತ್ರ. ಈ ಶ್ರೀರಾಮನವಮಿಯ ಈ ಕಾರ್ಯಕ್ರಮ ರಾಮೋತ್ಸವ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ರಾಮೋತ್ಸವ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರ್ತಾರೆ, ಒಬ್ಬೊಬ್ಬರು ಒಂದೊಂದು ದಿನ ಸೇವೆಗಳನ್ನು ನಡೆಸ್ಕೊಂಡು ಬಂದಿರ್ತಾರೆ. ಅದು ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿತ್ತು.
ಆ ರಥದ ಮೆರವಣಿಗೆಯಲ್ಲಿ ಬರ್ತಾ ಇರ್ತಾರೆ. ದೊಡ್ಡ ಕಡೆ ರಾಮನ ಪಟ್ಟಾಭಿಷೇಕಕ್ಕೆ ತಮ್ಮ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಸುಗ್ರೀವ ತನ್ನ ನಾಲ್ಕು ಜಲವನ್ನು.
ಪಾಹಿ ದಯಾಳು ಅಗಹರ ಪರಮ ಕೃಪಾಳು ಸಕಲ ಲೋಕದವನ ರಾಘವನ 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 ಸಕಲ ಲೋಕದವನ ರಾಘವನ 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 ಶ್ರೀರಮಣ ಸಕಲ ಲೋಕದವನ ನಿಖಿಲ ಸುರಗಮನ ಮುರ.
ಈ ಒಂದು ಶ್ರೀರಾಮ ಪಟ್ಟಾಭಿಷೇಕದಲ್ಲಿ ಘಂಟಾನಾದದ ಮಧ್ಯೆ, ಶಂಖನಾದದ ಮಧ್ಯೆ, ಜಾಗಟೆಯ ಒಂದು ಶಬ್ದದ ಮಧ್ಯೆ ಶ್ರೀರಾಮಚಂದ್ರ ಪ್ರಭುವಿನ ಮಹಾಮಂಗಳಾರತಿಯನ್ನು ನೋಡ್ತಾ ಇದ್ದರೆ ಆ ಶ್ರೀರಾಮಚಂದ್ರ ಪ್ರಭುವೇ ಕಣ್ಮುಂದೆ ಬಂದಾಗತ್ತೆ. ಯಾಕೆಂತಂದರೆ ನಾವು ಭಗವಂತ ಯಾವಾಗ ನಾವು ಅಯೋಧ್ಯೆಗೆ ಹೋಗಿ ನೋಡ್ತೀವೋ, ಯಾವಾಗ ಶ್ರೀರಾಮಚಂದ್ರರ ಒಂದು ಇದನ್ನು ದರ್ಶನ ಮಾಡ್ತೀವೋ ಅದು ಗೊತ್ತಿಲ್ಲ. ಆದರೂ ಅಷ್ಟು ಮುಂಚಿತವಾಗಿ ನಾವು ಈ ಶ್ರೀರಾಮರ ಒಂದು ದರ್ಶನವನ್ನು ಪ್ರತಿ ವರ್ಷ ಈ ರಾಮ ಮಂದಿರದಲ್ಲಿ ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರುವಂಥ ಒಂದು ಕಾ ಮಹತ್ ಕಾರ್ಯ ಇದು. ಈ ಒಂದು ಮಹಾ ಸಂಕಲ್ಪ, ಈ ಮಹಾ ಸೇವೆ ನಾವು ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀವಿ. ಈ ಯೂಟ್ಯೂಬಲ್ಲಿ ಇತ್ತೀಚೆಗೆ ನಾವು ಇದನ್ನೆಲ್ಲ ಹೆಚ್ಚು ಜನ ಮನಸ್ಸಿಗೆ ಮುಟ್ಟುವಂತೆ ನಾವು ಇದನ್ನು ತಂದು ಅವರ ಮನೆ ಮನದಂಗಳಕ್ಕೆ ನಾವು ಇದನ್ನು ತರ್ತಾ ಇದ್ದೀವಿ. ಕಾರ್ಯಕ್ರಮ ಮೊದಲಿಂದನೂ ಮಾಡ್ತಾಯಿದ್ದಾರೆ. ಬರ್ತಾ ಬರ್ತಾ ಭಕ್ತ ಸಾಗರ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಇಡೀ ಹಿಂದೂಸ್ತಾನದಲ್ಲಿ ಈ ಮಹಾ ಸಂಕಲ್ಪ ಶ್ರೀರಾಮರ ಒಂದು ಭವ್ಯ ನಿರ್ಮಾಣ, ದೇಗುಲ ನಿರ್ಮಾಣ ಆಗಿದ್ದು ಸಂತಸವಾದ ವಿಚಾರದಿಂದ ಹೆಚ್ಚು ಹೆಚ್ಚು ಜನಸಾಗರ ಸೇರ್ತಾ ಇದೆ ಅಂದರೆ ತಪ್ಪಾಗಲಾರ್ದು.
ರಾಮ ಮಂತ್ರವ ಜಪಿಸು ಹೇ ಮನೋಜ, ರಾಮ ಮಂತ್ರವ ಜಪಿಸು. ಆ ಮಂತ್ರ ಈ ಮಂತ್ರ ನೆಚ್ಚಿನ ಕೆಡಬೇಡ, ಸೋಮಶೇಖರ ತನ್ನ ಸತಿಗೆ ವೆಳಿದ ಮಂತ್ರ, ರಾಮ ಮಂತ್ರವ ಜಪಿಸು. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸೆಲೆ ಬೀದಿ ಬೀದಿಯುಳು ಮುಡಿವ ಮಂತ್ರ. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸೆಲೆ ಬೀದಿ ಬೀದಿಯುಳು ನುಡಿಯುವ ಮಂತ್ರ. ಹಲವು ಪಾಪಂಗಳ ಹತಗೊಳಿಸುವ ಮಂತ್ರ, ಹಲವು ಪಾಪಂಗಳ ಹತಗೊಳಿಸುವ ಮಂತ್ರ. ಸುಲಭದಿಂದ ಸ್ವರ್ಗ ಸೂರಗುಳ್ಳುವ ಮಂತ್ರ, ರಾಮ ಮಂತ್ರವ ಜಪಿಸ ಹೇ ಮನೋಜ, ರಾಮ ಮಂತ್ರವ ಜಪಿಸು. ಸ್ನಾನ ಮೌನಗಳಿಗೆ ಸಾಧನದ ಮಂತ್ರ, ಧ್ಯಾನಿಗಳು ಮನವಿದ್ಯಾನಿಪ ಮಂತ್ರ. ಹೀನ ಗುಣಗಳ ಹಿಂಗಿಸುವ ಮಂತ್ರ, ಹೀನ ಗುಣಗಳ ಹಿಂಗಿಸುವ ಮಂತ್ರ. ಏನೆಂಬೆ ವಿವೇಚನೆಗೆ ಪಾಠಗಟ್ಟಿದ ಮಂತ್ರ, ರಾಮ ಮಂತ್ರವ ಜಪಿಸು. ಸಕಲ ವೇದಂಗಳಿಗೆ ಸಾರ ನೆನಪ ಮಂತ್ರ, ಮುಕುತಿ ಮಾರ್ಗಕ್ಕೆ ಇದೇ ಮೂಲ ಮಂತ್ರ. ಸಕಲ ವೇದಗಳಿಗೆ ಸಾರ ನೆನಪ ಮಂತ್ರ, ಮುಕುತಿ ಮಾರ್ಗಕ್ಕೆ ಇದೇ ಮೂಲ ಮಂತ್ರ. ಭಗತಿ ರಸಕ್ಕೆ ಬತ್ತೆ ಒಮ್ಮೆ ತರುವ ಮಂತ್ರ ಬಕ್.
ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಗುಣಗಾನ ಮಾಡಲಾಗುತ್ತೆ. ಶ್ರೀರಾಮಚಂದ್ರರ ಭಕ್ತಿಗೀತೆಗಳನ್ನ, ವೇದೋಕ್ತ ಮಂತ್ರಗಳನ್ನ ಹೇಳಲಾಗುತ್ತೆ. ಅಷ್ಟಾವಧಾನ ಸೇವೆ, ಹಾಗೆಯೇ ಮಹಾಮಂಗಳಾರತಿ, ತೀರ್ಥಪ್ರಸಾದ, ಲಾ ಕೊನೆಯಲ್ಲಿ ಪರಿಮಳ ಪ್ರಸಾದ ಕೂಡ ಸಿಕ್ಕುತ್ತೆ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಚೆನ್ನಾಗಿ ಆಯಿತು. ಬ ನೋಡಿದಂಥ ಭಕ್ತ ಸಾಗರ ಈ ಒಂದು ಸುಂದರವಾದ ಕ್ಷಣವನ್ನು ಕಣ್ತುಂಬಿಕೊಂಡ್ರು. ಯಾಕೆ ಅಂದರೆ ನಾವು ಅಯೋಧ್ಯೆಯಲ್ಲಿ ಕೂಡ ಹೋಗಿ ಇಷ್ಟು ಚೆನ್ನಾಗಿ ಒಂದು ದರ್ಶನ ಮಾಡೋದಕ್ಕೆ ಆಗೋದಲ್ಲ. ಹಾಗಾಗಿ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಸೇವೆಯನ್ನು ಮಾಡೋದಕ್ಕೆ ಸ್ವಲ್ಪ ಅಲ್ಲಿ ಕಷ್ಟ ಆಗ್ತಿತ್ತು. ಹಾಗಾಗಿ ಎಲ್ಲವರು ಎಲ್ಲರೂ ಇಲ್ಲೇ ಶ್ರೀರಾಮಚಂದ್ರ ಒಂದು ದರ್ಶನವನ್ನು ಇಲ್ಲೇ ಮಾಡಿದ್ರು. ಇದಾದ ನಂತರ ಸೀತಾರಾಮ ಕಲ್ಯಾಣ ಆಗಿತ್ತು. ಅದಾದ ನಂತರ ಪಟ್ಟಾಭಿಷೇಕ ಕೂಡ ಆಗುತ್ತೆ. ಆದ ನಂತರ ಈ ಶ್ರೀರಾಮರಿಗೆ ಕಾಣಿಕೆಯನ್ನು ಅರ್ಪಿಸೋದಕ್ಕೆ ನಾ ಮುಂದು ತಾ ಮುಂದು ಅಂತ ಹೇಳಿ ನಮ್ಮ ಭಕ್ತ ಸಾಗರ ಬಂದು ಬಂದು ಸೇವಾ ಕಾಣಿಕೆಗಳನ್ನ ನೀಡ್ತಾ ಇದ್ದಾರೆ. ಸೇವಾ ಕಾಣಿಕೆಗಳನ್ನ ತಮ್ಮ ತನು ಮನ ಧನ ಸಹಾಯಗಳನ್ನು ಮಾಡಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಯಾಕೆ ಅಂದರೆ ಹತ್ತು ಕೈ ಸೇರದೆ ಜೋರಾದ ಶ ಚಪ್ಪಾಳೆ ಶಬ್ದ ಬರುತ್ತಲ್ಲ, ಹಾಗೆ ಎಲ್ಲರೂ ಸೇರಿ ಒಂದು ಮಾಡಿದಾಗ ಒಂದು ಸುಂದರವಾದ ಕಾರ್ಯಕ್ರಮ ಬರುತ್ತೆ, ಆಗುತ್ತೆ, ಮೂಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಶ್ರೀರಾಮಚಂದ್ರ ಪ್ರಭುವಿನ ಆಶೀರ್ವಾದ ನಮ್ಮ ಸಮಸ್ತ ಬಂಧುಗಳ ಮೇಲೆ ಇರಲಿ ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆಂದರೆ ಈ ಕಾರ್ಯಕ್ರಮವನ್ನು ಮಾಡಿದವರು, ಮಾಡಿಸಿದವರು, ಸೇವಾಕರ್ತರು, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ಸಹಾಯ ಮಾಡಿರ್ತಾರೆ. ಇದನ್ನು ಹಿಂದೆ ಸಾಕಷ್ಟು ಜನಗಳ ಪರಿಶ್ರಮ ಇರುತ್ತೆ. ಅವರೆಲ್ಲರಿಗೂ ಮ ಕಣ್ ಕಣ್ ತುಂಬಿಕೊಳ್ಳಿ, ಅವರೆಲ್ಲರ ಕುಟುಂಬ ಜೀವನ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
रामचन्द्राय जनकराजमनोहराय मामकाभीष्टदाय महितमङ्गलाय रामचन्द्राय जनकराजजा मनोहराय मामकाभीष्टदाय महितमङ्गलम्। कोसलेशाय मन्दहासदासपोषणाय वासवाधिविनुतसत्वराय मङ्गलम्। चारुकुङ्कुमोपेतचन्दनानुचर्चिताय हारकटकशोभिताय भूरिमङ्गलम्। ललितरत्नकुण्डलाय तुलसीवनमालिकाय जलजसदृशदेहाय चारुमङ्गलम्। देवकी सुपुत्राय देवदेवोत्तमाय भावजा गुरुवराय भव्यमङ्गलम्। पुण्डरीकाक्षाय पूर्णचन्द्रवदनाय अण्डजावाहनाय अतुलमङ्गलम्। विमलरूपाय विविधवेदान्तवेद्याय सुमुखचित्तकामिताय शुभगमङ्गलम्। रामदास मृदुलहृदय तामरसनिवासाय स्वामि भद्रगिरिवराय सर्वमङ्गलम्। स्वामि भद्रगिरिवराय सर्वमङ्गलम्। स्वामि भद्रगिरिवराय सर्वमङ्गलम्।
ಈ ನನ್ನ ವಿಡಿಯೋಗಳನ್ನ ನೋಡ್ತಾ ಇರೋ Ramarao seven zero one ನೈನಲ್ಲಿ ಯೂಟ್ಯೂಬ್ ಮುಖಾಂತರ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. Thank you, bye bye.